ಶುಭೋದಯ, ನಮಸ್ಕಾರ. Welcome to Yoyo Kannada. ಕೇಂದ್ರ ಸರ್ಕಾರಿ ನೌಕರರ ಪಾಲಿಗೆ ಬಹುದೊಡ್ಡ ನಿರೀಕ್ಷೆಯಾಗಿರುವ ಎಂಟನೇ ವೇತನ ಆಯೋಗದ ಚರ್ಚೆ ಈಗ ಗರಿಗೆದರಿದೆ. ನೌಕರರ ಸಂಘಟನೆಗಳು ಈಗಾಗಲೇ ಸಭೆ ನಡೆಸಿ ವರದಿ ಸಿದ್ಧಪಡಿಸುತ್ತಾ ಇದ್ದು, ಫಿಟ್ಮೆಂಟ್ ಅಂಶ ಮತ್ತು ವೇತನ ಪರಿಷ್ಕರಣೆ ಬಗ್ಗೆ ಭರ್ಜರಿ ಲೆಕ್ಕಾಚಾರಗಳು ನಡೀತಾ ಇವೆ. ಹಿಂದಿನ ಏಳನೇ ವೇತನ ಆಯೋಗದಲ್ಲಿ ಶೇಕಡಾ ಹದಿನಾಲ್ಕರಷ್ಟು ಮಾತ್ರ ಏರಿಕೆಯಾಗಿದ್ದರಿಂದ ಈ ಬಾರಿ ಕೇಂದ್ರ ಸರ್ಕಾರಿ ನೌಕರರು ದೊಡ್ಡ ಮಟ್ಟದ ನಿರೀಕ್ಷೆಯಲ್ಲಿದ್ದಾರೆ. ಹಾಗಾದ್ರೆ ಎಂಟನೇ ವೇತನ ಆಯೋಗದಲ್ಲಿ ನೌಕರರ ಕೈ ಸೇರೋ ಅಸಲಿ ಹಣ ಎಷ್ಟು, ಕನಿಷ್ಠ ಮೂಲ ವೇತನ ಎಷ್ಟಾಗಬಹುದು, ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಪ್ರತಿ ವೇತನ ಆಯೋಗದ ಸಮಯದಲ್ಲೂ ಒಂದು ದೊಡ್ಡ ಬದಲಾವಣೆಯ ನಿರೀಕ್ಷೆ ಇರುತ್ತೆ. ಈ ಬಾರಿ ಎಂಟನೇ ವೇತನ ಆಯೋಗ ಜಾರಿಯಾದರೆ ಹಣದುಬ್ಬರಕ್ಕೆ ಅನುಗುಣವಾಗಿ ವೇತನ ಹೆಚ್ಚಳ ಆಗಲಿದೆ. ಅಂದ್ರೆ ಮಾರುಕಟ್ಟೆಯಲ್ಲಿನ ಬೆಲೆ ಏರಿಕೆಯನ್ನ ಗಮನದಲ್ಲಿಟ್ಟುಕೊಂಡು ನೌಕರರ ಖರೀದಿ ಸಾಮರ್ಥ್ಯ ಹೆಚ್ಚಿಸೋದು ಸರ್ಕಾರದ ಉದ್ದೇಶ. ಸದ್ಯದ ಮಾಹಿತಿ ಪ್ರಕಾರ ಫಿಟ್ಮೆಂಟ್ ಅಂಶವನ್ನ ಬದಲಿಸಿದ್ರೆ ನೌಕರರ ಬೇಸಿಕ್ ಸ್ಯಾಲರಿ ಭರ್ಜರಿಯಾಗಿ ಏರಿಕೆಯಾಗೋದು ಗ್ಯಾರಂಟಿ. ಹಾಗೆ ಇನ್ನು ಹಿಂದಿನ ವೇತನ ಆಯೋಗಗಳ ಇತಿಹಾಸ ನೋಡಿದ್ರೆ ನೌಕರರ ಸಂಬಳ ಏರಿಕೆ ಒಂದೇ ಸಮನಾಗಿಲ್ಲ. ನಾಲ್ಕನೇ ಆಯೋಗದಲ್ಲಿ ಶೇಕಡಾ ಇಪ್ಪತ್ತೇಳು ಪಾಯಿಂಟ್ ಆರರಷ್ಟು ಹೆಚ್ಚಾಗಿದ್ರೆ, ಆರನೇ ವೇತನ ಆಯೋಗದಲ್ಲಿ ಬರೋಬ್ಬರಿ ಶೇಕಡಾ ಐವತ್ನಾಲ್ಕರಷ್ಟು ಏರಿಕೆಯಾಗಿ ನೌಕರರು ಫುಲ್ ಖುಷಿಯಾಗಿದ್ರು. ಆದರೆ ಕಳೆದ ಏಳನೇ ವೇತನ ಆಯೋಗದಲ್ಲಿ ಈ ಏರಿಕೆ ಶೇಕಡಾ ಹದಿನಾಲ್ಕಕ್ಕೆ ಇಳಿಕೆಯಾಗಿತ್ತು. ಹೀಗಾಗಿಯೇ ಈಗಿನ ಎಂಟನೇ ವೇತನ ಆಯೋಗದ ಮೇಲೆ ನೌಕರರ ನಿರೀಕ್ಷೆಗಳು ಗಗನಕ್ಕೆ ಏರಿವೆ. ಒಂದೂವರೆ ವರ್ಷದಲ್ಲಿ ಈ ಆಯೋಗದ ಶಿಫಾರಸುಗಳು ಸರ್ಕಾರದ ಕೈ ಸೇರುವ ಸಾಧ್ಯತೆಗಳು ಇವೆ. ಇನ್ನು ತಜ್ಞರ ಅಂದಾಜಿನ ಪ್ರಕಾರ ಹಣದುಬ್ಬರವನ್ನ ಪಕ್ಕಕ್ಕೆ ಇಟ್ಟು ನೋಡಿದರೆ ನೈಜ ವೇತನ ಹೆಚ್ಚಳ ಶೇಕಡಾ ಹದಿಮೂರರಷ್ಟು ಇರಬಹುದು. ಅಂದ್ರೆ ಸದ್ಯ ಹದಿನೆಂಟು ಸಾವಿರ ರೂಪಾಯಿ ಇರೋ ಕನಿಷ್ಠ ಮೂಲ ವೇತನ ಅಂದಾಜು ಮೂವತ್ತು ಸಾವಿರ ರೂಪಾಯಿಗೆ ಮುಟ್ಟಬಹುದು ಅಂತ ಹೇಳಲಾಗ್ತಾ ಇದೆ. ಇದು ನೋಡಲು ದೊಡ್ಡ ಮೊತ್ತದಂತೆ ಕಂಡ್ರೂ ಮಾರುಕಟ್ಟೆಯ ಬೆಲೆ ಏರಿಕೆಯನ್ನ ತಡೆದುಕೊಳ್ಳಲು ಇದು ಅನಿವಾರ್ಯವಾಗಿದೆ. ಆದರೆ ಸರ್ಕಾರದ ಬೊಕ್ಕಸಕ್ಕೆ ಇದು ಸುಮಾರು ಒಂದು ಪಾಯಿಂಟ್ ಎಂಟು ಟ್ರಿಲಿಯನ್ ರೂಪಾಯಿಗಳ ಹೆಚ್ಚುವರಿ ಹೊರೆ ತರಲಿದೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಈ ವೇತನ ಪರಿಷ್ಕರಣೆ ಜಾರಿಗೆ ತಂದ್ರೆ ಅತ್ತ ರಾಜ್ಯ ಸರ್ಕಾರಗಳ ಮೇಲೂ ಇದರ ಪ್ರಭಾವ ಬೀರಲಿದೆ. ಆರ್ಥಿಕ ಹೊರೆಯ ಕಾರಣದಿಂದ ರಾಜ್ಯಗಳು ಇದನ್ನು ಜಾರಿ ಮಾಡೋಕೆ ವಿಳಂಬ ಮಾಡಬಹುದು ಅನ್ನೋ ಮುನ್ಸೂಚನೆಯೂ ಇದೆ. ಸದ್ಯಕ್ಕೆ ಹರಿದಾಡ್ತಿರೋ ಈ ಎಲ್ಲ ಅಂಕಿಅಂಶಗಳು ಒಂದು ಅಂದಾಜಷ್ಟೇ. ಅಧಿಕೃತ ವರದಿ ಬಂದ್ಮೇಲಷ್ಟೇ ನೌಕರರ ಖಾತೆಗೆ ಎಷ್ಟು ಹಣ ಬರುತ್ತೆ ಅನ್ನೋದು ಕನ್ಫರ್ಮ್ ಆಗಿ ತಿಳಿಯಲಿದೆ. ಅಲ್ಲಿಯವರೆಗೆ ಸರ್ಕಾರಿ ನೌಕರರು ಈ ಸಿಹಿ ಸುದ್ದಿಗಾಗಿ ಕಾಯಲೇಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.